ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ ಐಕನನ್ನು ಒತ್ತಿ. ನನ್ನದೆಲ್ಲ ವೀಡಿಯೋ ನಿಮಗೆ ಬರ್ತದೆ. ನಂದು ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ನಾನು ನಿಮಗೆ ಮಾವಿನ ಹಣ್ಣಿನ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನಮ್ಮ ಕೊಡಗಿನಲ್ಲಿ ಮಳೆಗಾಲದ ಟೈಮಲ್ಲಿ ಮಾವಿನ ಹಣ್ಣು ಜಾಸ್ತಿ ಆಗುತ್ತೆ. ಅಂದರೆ ಇದು ಕಾಡು ಮಾವಿನ ಹಣ್ಣು. ನಮ್ಮ ಮನೆ ಹತ್ರನೇ ದೊಡ್ಡ ದೊಡ್ಡ ಮಾವಿನ ಮರಗಳಿವೆ. ಅದರಲ್ಲಿ ಆದ ಮಾವಿನ ಹಣ್ಣನ್ನು ನಾನು ಉಪ್ಪಿಗೆ ಹಾಕಿಟ್ಟಿದ್ದೆ. ಆ ಉಪ್ಪಿಗೆ ಹಾಕಿಟ್ಟಿದ್ದ ಮಾವಿನ ಹಣ್ಣಿನ ಒಂದು ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ವೆರಿ ಸಿಂಪಲ್ ಇದೆ, ಮತ್ತು ಟೇಸ್ಟಿ, ಸಖತ್ತಾಗಿ ರುಚಿಯಾಗಿದೆ. ನೀವು ಒಂದು ಸಲ ಮಾಡಿ ನೋಡಿ. ನಿಮಗೆಲ್ಲಾದರೂ ಮಾವಿನ ಹಣ್ಣು ಸಿಕ್ಕಿದರೆ ಈ ರೀತಿ ನಾನು ಯಾವ ರೀತಿ ಮಾಡಿದ್ದೀನಿ ಆ ರೀತಿ ಮಾಡಿ ನೋಡಿ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಮಾಡಿ ಆದಮೇಲೆ ನನಗೆ ಒಂದು ಸಲ ಕಮೆಂಟ್ ಮಾಡಿ, ಯಾವಾಗ ಮಾಡ್ತೀರಾ ಆವಾಗ. ಓಕೆ, ಇವಾಗ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಮನೆಗೆ ಹೋಗಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗುವ. ನೋಡಿ ಫ್ರೆಂಡ್ಸ್, ಇದು ಭರಣಿ. ಈ ಭರಣಿಯಲ್ಲಿ ನಾವು ಉಪ್ಪಿನ ನೀರಿನಲ್ಲಿ ಈ ಮಾವಿನ ಹಣ್ಣನ್ನು ಸ್ಟಾಕ್ ಮಾಡಿಟ್ಟಿರ್ತೀವಿ. ನೋಡಿ, ನಾನು ಮಾವಿನ ಹಣ್ಣನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಉಪ್ಪಿಗೆ ಹಾಕಿಟ್ಟರೆ ಅದು ಹಾಳಾಗಲ್ಲ. ನೋಡಿ, ಇದು ಹಾಕಿ ಒಂದು ಏಳು ತಿಂಗಳಾಗಿರ್ಬೋದು. ಚೆನ್ನಾಗಿದೆ ನೋಡಿ. ಇದರಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುವ ಕಾರಣ ಅದು ಮಾವಿನ ಹಣ್ಣು ಹಾಳಾಗಲ್ಲ. ನೋಡಿ, ನಾನು ತಟ್ಟೆಗೆ ಹಾಕಿಟ್ಟಿದ್ದೀನಿ. ಎಷ್ಟು ಬೇಕು ಅಂತ ಲೆಕ್ಕ ಮಾಡಿ ತಟ್ಟೆಗೆ ಹಾಕಿಟ್ಟಿದ್ದೀನಿ. ಇದು ತೊಳೆದಿಟ್ಟು ಒಣಗಿಸಿಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ತೊಳಿಬೇಕು. ಸ್ವಲ್ಪ ಮೇಲೆಲ್ಲ ಬೂಸ್ಟ್ ಬಂದಿರ್ತದೆ. ನೆಕ್ಸ್ಟ್ ನೋಡಿ, ನಾನು ಅದನ್ನು ಗೊರಟು ಬೇರೆ ಸಿಪ್ಪೆ ಬೇರೆ ಮಾಡಿಟ್ಟಿದ್ದೀನಿ. ನೀವು ಕೂಡ ಈ ಥರ ಮಾಡಿಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಸೈಡಿಗೆ ಇದರ ಸಾಂಬಾರಿನ ಸೈಡಿಗೆ ಒಂದು ಸ್ವಲ್ಪ ಮೊಸರಿದ್ದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ನಾನು ನೋಡಿ ಯಾವ ರೀತಿ ಮಸಾಲೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಒಂದು ಎರಡು ಮುಷ್ಟಿ ಬೇಕು, ಜಾಸ್ತಿ ಕೊತ್ತಂಬರಿ ಬೇಕು. ಕಪ್ಪು ಬರುವವರೆಗೆ ಹುರಿಬೇಕು. ನೋಡಿ, ಈ ಥರ ಸ್ವಲ್ಪ ಕಪ್ಪು ಬರಬೇಕು, ಘಮ ಘಮ ಅಂತ ಪರಿಮಳ ಬರಬೇಕು. ನೋಡಿ, ನಾನು ಹುರಿತಾ ಇದ್ದೀನಿ.
ನೆಕ್ಸ್ಟ್ ನಾನು ಒಂದು ಹತ್ತು ಮೆಣಸಿನ್ಕಾಯಿ, ಹಸಿ ಮೆಣಸು ಅಲ್ಲ ಒಣ ಮೆಣಸು ತಗೊಂಡಿದ್ದೀನಿ ನೋಡಿ. ಮೆಣಸು ಹುರಿಯುವಾಗ ಸ್ವಲ್ಪ ಎಣ್ಣೆ ಹಾಕಿ ಹಾಕಿದರೆ ಮೆಣಸು ಇದಾಗಲ್ಲ, ಸ್ವಲ್ಪ ಸುಟ್ಟು ಹೋಗಲ್ಲ ನೋಡಿ. ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ಮೆಣಸು ಸ್ವಲ್ಪ ಉಬ್ಬಿ ಬರಬೇಕು, ಅಲ್ಲಿ ಗಂಟ ಹುರಿಬೇಕು ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೆಕ್ಸ್ಟ್ ನಾನು ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ನೋಡಿ. ಪುಡಿ ಮಾಡ್ತಾ ಇದ್ದೀನಿ. ಕೊತ್ತಂಬರಿನೂ ಮೆಣಸುನು ಮಿಕ್ಸಿಯಲ್ಲಿ ಪುಡಿ ಮಾಡ್ತಾ ಇದ್ದೀನಿ ನೋಡಿ. ಪುಡಿ ಯಾವ ಥರ ಇದೆ ಅಂತ, ನೀರು ಹಾಕಬಾರ್ದು ಆಯಿತಾ. ನೋಡಿ ಈ ಥರ ಬಂದಿದೆ ನೋಡಿ ಪುಡಿ ಪೌಡರ್. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಮಾವಿನ ಹಣ್ಣಿನ ಸಿಪ್ಪೆನೂ ಗೊರಟುನು ಬೇರೆ ಬೇರೆ ಮಾಡಿಟ್ಟಿದ್ದೀನಲ್ಲ, ಅದೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಈ ಪಾತ್ರೆಗೆ ಹಾಕಿ ಆದಮೇಲೆ ಸಂಪೂರ್ಣ ಹಾಕಿ ಎಲ್ಲವನ್ನು ಹಾಕಿಬಿಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಇದಕ್ಕೆ ನಾನು ಈ ಮಸಾಲೆ ರುಬ್ಬಿದ್ದು ಇದೆಯಲ್ಲ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಕೈಯಲ್ಲಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ, ಒಂದು ಅರ್ಧ ಗ್ಲಾಸ್ ಮಿಕ್ಸಿ ಜಾರಿಗೆ ನೀರು ಹಾಕಿ ಅದನ್ನು ತೊಳೆದು ಇದಕ್ಕೆ ಹಾಕ್ಬೋದು ನೋಡಿ. ನಾನು ಮಿಕ್ಸಿ ಜಾರಿಗೆ ನೀರು ಹಾಕಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡುವ. ನೆಕ್ಸ್ಟ್ ನಾನು ಪಾಲೆಕಾಡು ಬೆಲ್ಲ, ನಮ್ಮ ಕಡೆ ಕಾಫಿಗೆ ಇದನ್ನೇ ಯೂಸ್ ಮಾಡ್ತಾರೆ ಕಾಫಿ ಮಾಡೋಕ್ಕೆ. ಈ ಮೂರು ಪಾಲೆಕಾಡು ಬೆಲ್ಲನ ತಗೊಂಡಿದ್ದೀನಿ, ಮೂರು ಪೀಸ್ ಸಾಕು. ಇದನ್ನು ಚೆನ್ನಾಗಿ ಹುಡಿ ಮಾಡಿ ರೆಡಿ ಮಾಡಿಟ್ಟಿದ್ದೆ ನೋಡಿ. ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ನಾನು ಉಪ್ಪನ್ನ ಸ್ವಲ್ಪ ಉಪ್ಪು ಕಮ್ಮಿ ಹಾಕಿ, ಯಾಕೆಂದರೆ ಅದು ಉಪ್ಪಿನಲ್ಲಿದ್ದ ಮಾವಿನ ಹಣ್ಣಲ್ವ, ಅದಕ್ಕೆ.
ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಅಲ್ಲಿ ಇಟ್ಟು ಒಂದು ಐದು ನಿಮಿಷ ಬಿಟ್ಟು ಬಿಡಬೇಕು, ಅದು ಚೆನ್ನಾಗಿ ಹೀರ್ಕೊಳ್ತೆ. ನೆಕ್ಸ್ಟ್ ನಾನು ಬೆಳ್ಳುಳ್ಳಿ ಒಂದು ಹತ್ತು ಬೆಳ್ಳುಳ್ಳಿನ ರೆಡಿ ಮಾಡಿಟ್ಟಿದ್ದೆ. ಬೆಳ್ಳುಳ್ಳಿ, ನೆಕ್ಸ್ಟು ಕರಿಬೇವಿನ ಸೊಪ್ಪು, ಸಾಸಿವೆ ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಸಾಸಿವೆ ಮಾವಿನ ಹಣ್ಣಿನ ಸಾಂಬಾರಿಗೆ ಸಾಸಿವೆ ಇಂಪಾರ್ಟೆಂಟ್, ಬೆಳ್ಳುಳ್ಳಿ ಇಂಪಾರ್ಟೆಂಟ್. ನಾನು ಒಲೆ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಈ ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಿದೆ ಅಂತ ನೋಡಿದೆ, ಕಾದಿಲ್ಲ ನೋಡಿ. ಸಾಸಿವೆ ಸ್ವಲ್ಪ ಸ್ವಲ್ಪ ಸಿಡಿತಾ ಇದೆ ನೋಡಿ. ಇದು ಚೆನ್ನಾಗಿ ಸಿಡಿಲಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ನಾವು ಈ ಕರಿಬೇವಿನ ಸೊಪ್ಪು, ನೆಕ್ಸ್ಟ್ ಬೆಳ್ಳುಳ್ಳಿ ಎಲ್ಲನ ಆ್ಯಡ್ ಮಾಡುವ. ನೋಡಿ, ಚೆನ್ನಾಗಿ ಹುರ್ಕೊಳ್ಳುವ. ಬೆಳ್ಳುಳ್ಳಿ ಕೆಂಪು ಬಣ್ಣ ಬರಬೇಕು, ಅಲ್ಲಿಗಂಟ ಹುರಿಬೇಕು. ನೋಡಿ, ಈ ಥರ ಹುರಿತಾ ಇದ್ದೀನಿ. ನೋಡಿ, ಕೆಂಪು ಬಣ್ಣ ಬಂತು. ನೆಕ್ಸ್ಟ್ ನಾನು ಈ ಮಿಕ್ಸ್ ಮಾಡಿಟ್ಟಿದ್ದೆಲ್ಲ ಮಾವಿನಕಾಯಿದು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಆ್ಯಡ್ ಮಾಡಿ ಆಯಿತು. ಇದನ್ನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈ ಕಲರ್ ನೋಡುವಾಗನೇ ಬಾಯಲ್ಲಿ ನೀರು ಬರುತ್ತೆ. ಸ್ವೀಟು, ಹುಳಿ ಎಲ್ಲ ಇದೆ. ಈ ಪಾತ್ರೆಯಲ್ಲಿ ಸ್ವಲ್ಪ ಮಸಾಲೆ ಇತ್ತು, ಅದನ್ನು ಮಿಕ್ಸ್ ಮಾಡಿ ಹಾಕಿದೆ. ನೋಡಿ, ಇಷ್ಟು ತೆಳ್ಳಗೆ ಸಾಕು. ನೆಕ್ಸ್ಟ್ ನಾನು ಮುಚ್ಚಳ ಇಟ್ಟು ಮುಚ್ತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ಬೆಲ್ಲ ಎಲ್ಲ ಹಾಕಿದ್ದು ಇದೆಯಲ್ಲ, ಅದು ಚೆನ್ನಾಗಿ ಅದಕ್ಕೆ ಪಾಕವಾಗಿ ಮಿಕ್ಸ್ ಆಗಬೇಕು.
ನೋಡಿ, ಓಪನ್ ಮಾಡಿ ನೋಡುವಾಗ ಈ ಥರ ಕುದೀತಾ ಇದೆ ನೋಡಿ. ನೋಡಿ, ಬಾಯಲ್ಲಿ ನೀರು ಬರ್ತದೆ. ವಾವ್, ಸೂಪರಾಗಿ ಬೆಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಮಾವಿನ ಹಣ್ಣು ಎಲ್ಲಾದರೂ ಸಿಕ್ಕಿದರೆ ಅದನ್ನು ಉಪ್ಪಿಗೆ ಹಾಕಿಡಿ, ಇಲ್ಲದಿದ್ದರೆ ಮಾವಿನ ಹಣ್ಣು ಹಾಗೆಯೇ ಹಸಿ ಸಿಕ್ಕಿದರೆ ಅದರದ್ದು ಕೂಡ ಈ ರೀತಿ ಮಸಾಲೆ ಮಾಡಿ ಮಾಡ್ಬೋದು. ಸಿಂಪಲಾಗಿದೆ, ಇಷ್ಟೇ ಐಟಮ್ ಹಾಕಿದರೆ ಸಾಕು. ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಹೊಸ ರೆಸಿಪಿಯೊಂದಿಗೆ. ನನ್ನ ವಿಡಿಯೋನ ತಾಳ್ಮೆಯಿಂದ ನೀವು ಇಷ್ಟರವರೆಗೆ ನೋಡಿದ್ದಕ್ಕೆ ತುಂಬ ತುಂಬ thanks friends. Okay friends, ನೋಡಿ ಸಾಂಬಾರು ರೆಡಿ ಆಯಿತು ನೋಡಿ. ಕಲರ್ ನೋಡುವಾಗನೇ ಬಾಯಲ್ಲಿ ನೀರು ಬರುತ್ತೆ. Okay friends, bye.